ಒಂದು ಸಮುದಾಯದನ್ನ ಮಾತ್ರ ಯಾಕೆ ದೂರ್ತಾ ಇದ್ದಾರೆ ಸರ್ ಚುನಾವಣೆಯಲ್ಲಿ ಸೋತಾಗ?
ಪುಕ್ಷಟೆ ಸಿಕ್ಕಿರೋರು ನಾವು, ಬೇರೆಯವ್ರಿಗೆ ದೂರದ್ರ ಮನ್ತಂಕ ಬಂದು ಒದ್ದು ಹೋಗ್ತಾರೆ. ಇನ್ನು ಒಕ್ಕಲಿಗರು ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಅವಮರ್ಯಾದೆ, ದಲಿತರು ಕೊಟ್ಟಿಲ್ಲ ಅಂದ್ರೆ ಬಂದು ಒದಿತಾರೆ. ಸಾಬ್ರು ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ, ಅವರೇ ಹೇಳಿದ್ರು ಪಂಚರ್ ಹಾಕೋರು, ಸೌತೆಕಾಯಿ ಮಾರೋರು ಅಂತ. ಸೊ ಅದಕ್ಕೆ ಅವ್ರು ಏನಾಗಿದೆ ಅಂದ್ರೆ ಪುಕ್ಷಟೆ ಸಿಕ್ಕಿದೀವಿ, ಸಾಫ್ಟ್ ಟಾರ್ಗೆಟ್. ಅವ್ರಿಗೆ ಉತ್ತರ ಕೊಡೋ ಸಾಬ್ರು ಇಲ್ಲ, ನಾವಿದೀವಿ ಮೈದಾನದಾಗ ಇದ್ ಬಾರಲ್ಲ ಅಂತೀವಿ. ಸೊ ಅದಕ್ಕೆ ಅವ್ರು ನಮ್ಮ ಸುದ್ದಿಗೆ ಬರ್ತಾ ಇಲ್ಲ, ಬರೀ ಆ ಸಮಾಜದ ಮೇಲೆ ಹೋಗ್ತಾ ಇದಾರೆ. ಅದನ್ನ ಬೀದಿಗಿಳಿದು ನಾವು ಉತ್ತರ ಕೊಡ್ತೀವಿ ಅವರಿಗೆ.
ಸರ್, ಬಿಜೆಪಿ ಜೊತೆ ಮೈತ್ರಿ ಕುಮಾರಸ್ವಾಮಿ ಅವರನ್ನು ಬಲವಂತವಾಗಿ ಇವರೇ ಕರ್ಕೊಂಡು ಹೋಗಿ ಮಾಡಿದ್ದು ಅಂತ ಹೇಳ್ತಾ ಇದ್ರು ನಿಖಿಲ್ ಮತ್ತೆ ಅವರಮ್ಮ.
ಹೌದು,
ದೇವೇಗೌಡರ ಗಮನಕ್ಕೆ ಇರ್ಲಿಲ್ವಾ ಸರ್ ಇದೆಲ್ಲ?
ಇತ್ತು ನಿಸ್ಸಹಾಯಕ ಪಾಪ ಅವರು ತಿರುಗಾಡ್ಬೇಕಾದ್ರೆ ಎರಡು ಜನ ಹೊತ್ಕೊಂಡು ಹೋಗ್ಬೇಕು. ಅವ್ರಿಗೆಲ್ಲ ಅವರು ನಿಶ್ಶಕ್ತರಾಗಿದ್ದಾರೆ. ಇವತ್ತು ದೇವೇಗೌಡರು ನೀವು ಒಬ್ಬಂಟಿಗರ ಹೋಗಿ ಕೇಳಿ, ಏನ್ ಮಾಡೋದಪ್ಪ, ನನಗೆ ಯಾರು ಇಲ್ಲ. ಆ ಪುಣ್ಯಾತ್ಮನ ಹತ್ರ ಏನಿಲ್ಲ, ನಾಲ್ಕು ಜುಬ್ಬ ನಾಲ್ಕು ಪಂಚೆ ಬಿಟ್ರೆ ಅನಸೂಯ ಅನ್ನ ಹಾಕ್ಬೇಕು. ಪಾಪ ದೇವೇಗೌಡರು ಧರ್ಮಪತ್ನಿಗೂ ವಯಸ್ಸಾಗಿದೆ, ದೇವೇಗೌಡರು ದುಡ್ಡು ಮಾಡ್ಲಿಲ್ಲ, ಮಕ್ಕಳು ಇವು ಇದಾವಲ್ಲ, ನಾಲ್ಕು ದಿಕ್ಕಿಗೆ ನಾಲ್ಕು ಜನ, ಉತ್ತರ ಪೂರ್ವ ಪಶ್ಚಿಮ ದಕ್ಷಿಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.